ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Hemanth Shetty. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ವಿಡಿಯೋನ ಯಾರು ಹೊಸಬರು ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ಲೈಫ್ ಸ್ಟೈಲ್ ಬ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ಇದ್ರ ಜೊತೆಗೆ MD Sameer ಅವರು ಮಾಡಿರುವಂಥ ಒಂದು ಪ್ರೀವಿಯಸ್ ಲಾಸ್ಟ್ 5 ದಿನದಿಂದ ಏನು ವಿಡಿಯೋ ಮಾಡಿದ್ರು ಅದ್ರ ಬಗ್ಗೆ ಒಂದು ಸ್ವಲ್ಪ ನನ್ನ ಒಂದು ಅಭಿಪ್ರಾಯ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವಿಡಿಯೋನ ಶುರು ಮಾಡೋಣ. ಓಕೆ ಗಾಯ್ಸ್, ಈಗ ಟೈಮ್ ಬಂದು 1:05. ಸೊ ಈಗ ನಾನು ತುಂಬ ದಿನ ಆದಮೇಲೆ ನಮ್ಮಮ್ಮ ಅಪ್ಪ ಮಾಡಿರೋ ಒಂದು ಕೈ ರುಚಿನ ತಿನ್ಬೇಕಂತ ಅನಿಸ್ತು. ಅದಕ್ಕೆ ನಮ್ಮ ಮನೇಲಿ ಚಿಕನ್ ಮಾಡ್ತಾಯಿದ್ದಾರೆ. ಸೊ ಬನ್ನಿ, ಈಗ ಅಮ್ಮ ಏನು ಚಿಕನ್ ಮಾಡ್ತಾಯಿದ್ದಾರೆ ಏನು ಅಂತ ನೋಡೋಣ, ಮಾತಾಡ್ಸೋಣ. ನಮಸ್ಕಾರ ಮಮ್ಮಿ.
ನಮಸ್ಕಾರ.
ಎಷ್ಟು ದಿನ ಖುಷಿ ನೋಡಿ ನಮ್ಮ ಅಮ್ಮನ ಮಗದಲ್ಲಿ ವಿಡಿಯೋ ಮಾಡ್ತಾನೆ ಮಗ ಅಂತ.
ಬಾಯ್.
ಹೌದು, ನಂಗೆ ಗೊತ್ತಾಗಲಿಲ್ಲ, ಅಪ್ಪ ಮಾಡ್ತಿರೋದಾ ನೀನು ಮಾಡ್ತಿರೋದಾ?
ಅಪ್ಪ ಎಲ್ಲ ಫ್ರೈ ಮಾಡಿ ಹಾಕೈತೆ, ನಾನು ರುಬ್ಕೊಟ್ಟೆ.
ಅದು ಯಾರು ಮಾಡ್ದಂಗೆ ಲೆಕ್ಕ ಆಗುತ್ತೆ ಅಂತ ಗೊತ್ತಾಗಲಿಲ್ಲ. ಈಗ ಮ್ಯಾನ್ ಆಫ್ the match ನೀನು ಕೊಡೋದಾ ಅವ್ರು ಕೊಡೋದಾ?
ಅಪ್ಪನೇ ಮಾಡಲಿ, ಯಾಕೆ ಅಂದರೆ ಆವಾಗೂ ನಾನೇ ಮಾಡ್ತಾಯಿದ್ನಲ್ಲ, ಸ್ವಲ್ಪ ಖಾರ ಕಮ್ಮಿ ಅದು ಇದು ಹೇಳ್ತಾಯಿತ್ತು.
ಹ್ಞೂ ಹ್ಞೂ
ಈಗ ಅವರೇ ಮಾಡ್ಕೊಂಡ್ರೆ ಏನೂ ಗಲಾಟೆ ಇರಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ತಿಂತಾರೆ ಅವರು.
ಓಕೆ, ಏನು ಮಾಡ್ತಿರೋದು?
ಅದು ಚಿಲ್ಲಿ ಚಿಕನ್ ಥರ ಸಾಂಬಾರು.
ತೆಗಿಯೋಕ್ಕಾಗಲ್ಲ ಇದು. ಚಿಲ್ಲಿ ಚಿಕನ್ ಥರ ಸಾಂಬಾರು ಮಾಡ್ತವ್ರೆ, ತೆಗಿಯೋಕ್ಕಾಗಲ್ಲಲ್ಲ. ತೆಗಿಬೇಡ ಸುಮ್ಮನೆ, ಬ್ಲಾಸ್ಟ್ ಇಷ್ಟ ಆಗ್ಬಿಟ್ಟದು.
ನನ್ನ ಮಗನೇ.
ಗೈಸ್, ಇಲ್ಲಿ ಚಿಲ್ಲಿ ಚಿಕನ್ ಥರ ಸಾಂಬಾರು ಮಾಡ್ತವ್ರಂತೆ. ಇಲ್ಲಿ ವೈಟ್ ರೈಸ್ ಐತೆ, ಇಲ್ಲೇನೋ ಸಪ್ರೇಟಾಗಿ ಇದೇನಮ್ಮ?
ಯಾವುದಪ್ಪ ಫ್ರೈಡ್ ರೈಸ್?
ಯಾರಿಗಿದು?
ಹೌದಾ, ನಿಮ್ಮ ಅತ್ತಿಗೆಗೆ.
ಅದಕ್ಕೆಗೆ. ಓಕೆ, ಇದು ಅವ್ರು ಸಪ್ರೇಟಾಗಿ ತಿಂತಾ ಇದ್ದಾರೆ, ಅವ್ರು ಚಿಕನ್ ತಿನ್ನಲ್ಲ ಇವತ್ತು.
ತೋರಿಸ್ತೀನಿ.
ನಮಸ್ಕಾರ, ನಿಮಗೆ ಹೇಳಿದ್ದು?
ನಮಸ್ಕಾರ.
ನೀವೇನೇ ಮಾಡ್ತಾ ಇರೋದು? ಬನ್ನಿ, ಏನು ಮಾಡ್ತಾ ಇರೋ ಅಂತ ಒಂದ್ಸಲ ಹೇಳಿ.
ಚಿಕನ್.
ಹಾಂ,
ಚಿಲ್ಲಿ ಚಿಕನ್ ಗ್ರೇವಿ.
ಹಾಂ, ಚಿಲ್ಲಿ ಚಿಕನ್ ಸಾಂಬಾರು, ನೀನು ಚಿಲ್ಲಿ ಚಿಕನ್ ಗ್ರೇವಿ.
ನಿಮ್ಮ ಅಪ್ಪನಿಗೆ ಬಂದು ಚಿಲ್ಲಿ ಚಿಕನ್ ಗ್ರೇವಿ ಅಂತೆ, ನಂಗೆ ಚಿಲ್ಲಿ ಚಿಕನ್
ಹಾಂ,
ಗ್ರೇವಿ ಅಂದರೆ ಏನು?
ಸಾಂಬಾರು.
ಗೊಜ್ಜು.
ಹಾಂ, ಅದೇ.
ನಂಗೆ ಸಾಂಬಾರು.
ಬದುಕಿದ್ದಾಗ ಹೆಸರು ಕೋಳಿ, ಸತ್ ಮೇಲೆ ಅದಕ್ಕೆ ಏನೋ ಹೆಸರು ಇಟ್ಬಿಡ್ತಿರಲ್ಲ, chilli chicken sambar, chilli chicken gravy. ಸರಿ, ಏನೋ ಒಂದು ಮಾಡಿ, ಆದಷ್ಟು ಬೇಗ ತಿನ್ನಬೇಕು.
ಹಾಂ.
ನಿಮ್ಮ ಕೈ ರುಚಿಗಳೆಲ್ಲ ತಿಂದು ತುಂಬ ದಿನ ಆಗಿದೆ.
ಹ್ಞೂ.
ಗೈಸ್, ಈಗ ಅವರು ಅಡುಗೆ ಮಾಡಲಿ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ನಿನ್ನೆನೇ ಮಾತಾಡಬೇಕು ಅಂತ ಇದ್ದೆ. ನನಗೂ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದರು, ಬ್ರೋ ಮಾತಾಡಿ ಮಾತಾಡಿ ಅಂತ. ನಾನು ಏನಂತ ಮಾತಾಡೋದು? ಆ ಕೇಸು ನಡೆದು 12 ವರ್ಷ ಆಗಿದೆ. ಆ ಕೇಸಲ್ಲಿ ಒಳಗಡೆ ಹೋಗ್ಬೇಕಾಗಿರೋದು ಯಾರು, ಒಳಗಡೆ ಹೋಗಿ ಶಿಕ್ಷೆ ಅನುಭವಿಸ್ಕೊಂಡು ಜೀವನ ಹಾಳು ಮಾಡ್ಕೊಂಡಿರೋದು ಇನ್ನೊಬ್ಬರು ಯಾರು. ಈ ಕೇಸ್ ಜೊತೆಗೆ ಇನ್ನೂ 3-4 ಕೇಸ್ನ ಸಮೀರ್ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಒಂದು ಸಿನಿಮಾ ನೋಡ್ದಂಗೆ ಆಯಿತು ನಮಗಂತೂ. ಆ ವಿಡಿಯೋ ನೋಡ್ತಾ ಇದ್ದಾಗ ಸಿಕ್ಕಾಪಟ್ಟೆ ಕೋಪ ಬಂತು, ಕರುಳು ಕಿತ್ತು ಬರೋ ಥರ. ಅಯ್ಯೋ, ನಮ್ಮಲ್ಲೇ ಯಾರೋ ಒಬ್ರಿಗಾಗ್ಬಿಟ್ಟಿದ್ರೆ ಯಾವ ಥರ ನೋವಿತ್ತೋ ಆ ಥರ ನೋವು ನಮಗೂ ಕೂಡ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಆಗ್ತಾಯಿತ್ತು. ಅದಕ್ಕೇನು ಮಾಡಿದ್ರು, ಎಲ್ಲ ಜನ ಆ ವಿಡಿಯೋಗೆ ಒಳ್ಳೆ ಸಪೋರ್ಟ್ ಕೊಟ್ಟರು, ತುಂಬ ಜನ ಶೇರ್ ಮಾಡಿದ್ರು, ಸ್ಟೇಟಸ್ ಹಾಕಿದ್ರು.
ಎಂಟೈರ್ ಕರ್ನಾಟಕಕ್ಕೆ ರೀಚ್ ಮಾಡೋ ಥರ ಮಾಡಿದ್ರು. ಓಕೆ, ಆ ಒಂದು ಸಪೋರ್ಟ್ ಕೊಟ್ಟಿರೋ ಕನ್ನಡಿಗರಿಗೆ ತುಂಬಾ thanks. And ಆಮೇಲೆ ಈ ಥರ ಒಂದು ಕೇಸ್ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲಿಲ್ಲ, ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತಿತ್ತು. ಈ ಒಂದು ಪ್ರಕರಣನ ಕರ್ನಾಟಕ ಜನತೆಗೆಲ್ಲ ರೀಚ್ ಮಾಡಿರೋಂಥ ಯೂಟ್ಯೂಬರ್ ಸಮೀರ್ ಅವ್ರಿಗೆ, ಸಮೀರ್ MD ಅವ್ರಿಗೆ ಹ್ಯಾಟ್ಸ್ ಆಫ್. ನಿಮಗೆ ಲೈಕ್ ಇದು ನಿಮ್ಗೆ ಬೇಕಾಗೇ ಇರಲಿಲ್ಲ ಈ ವಿಷಯ. ಬೇರೆದ್ರ ಬಗ್ಗೆನೂ ಮಾತಾಡ್ಕೊಂಡು ನೀವು ಯೂಟ್ಯೂಬಲ್ಲಿ ಸಂಪಾದನೆ ಮಾಡ್ಬೋದಾಗಿತ್ತು, ಕಂಟೆಂಟ್ ಕ್ರಿಯೇಟ್ ಮಾಡಿ ಜನರಿಗೆ ಒಂದು ಅವೇರ್ನೆಸ್ ಕೊಡ್ಬೋದಾಗಿತ್ತು. ಬಟ್ ಯಾವುದೋ ಒಂದು ಹೆಣ್ಮಗುಗೆ ಅನ್ಯಾಯ ಆಗಿದೆ, ಆ ಕೇಸ್ ಬಗ್ಗೆ ಸ್ಟಡಿ ಮಾಡಿ ತುಂಬ ಹೋಮ್ವರ್ಕ್ ಮಾಡಿ ಜನರ ಮುಂದೆ ಇಟ್ಟಿದ್ದೀರಾ. ಎಷ್ಟು ರಿಸ್ಕ್ ಇದ್ರೂ ಫೇಸ್ ಮಾಡ್ತೀನಿ ಅಂತ ಅಂದ್ಕೊಂಡು ನೀವೇ ವೀಡಿಯೋ ಮಾಡಿದಿರಲ್ಲ, ಇದು ಎಲ್ಲರ ಕೈಲೂ ಮಾಡೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಅವನಿಗೇನಾದರೆ ನನಗೇನು ಅಂತ ನಮ್ಮದು ನಾವು ಮಾತ್ರ ನೋಡ್ಕೊಳ್ಳೋ ಒಂದು ಕಾಲ ಇದು. ಅಂಥದ್ರಲ್ಲಿ ಅವರು ಒಂದು ಹೆಣ್ಮಗು ಬಗ್ಗೆ ಅಷ್ಟು ಧೈರ್ಯವಾಗಿ ನಾಳೆ ದಿನ ನನ್ನ ಫ್ಯಾಮಿಲಿಗೆ ನನಗೇನಾದರೂ ಪರವಾಗಿಲ್ಲ ಗುರು ಅನ್ನೋ ಒಂದು ಇದನ್ನೇ ಆಲೋಚನೆನೇ ಬಿಟ್ಬಿಟ್ಟು ಅವರು ಸೌಜನ್ಯ ಅವ್ರ ಬಗ್ಗೆ ಅಷ್ಟು ಚೆನ್ನಾಗಿ ಮಾತಾಡಿರೋದು ನಿಜಕ್ಕೂ ತುಂಬಾ ಒಳ್ಳೆ ಕೆಲಸ. ಸೊ ಈ ಮಾಡಿರೋ ಒಂದು ಒಳ್ಳೆ ಕೆಲಸ ನಿಮ್ಮ ಫ್ಯಾಮಿಲಿನ ಯಾವತ್ತೂ ಕಾಪಾಡುತ್ತೆ. ನಿಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ. ಕರ್ನಾಟಕ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ಜೊತೇಲಿ ಇರ್ತಾರೆ ಅಂತ ಹೇಳ್ತೀನಿ. ಒಳ್ಳೇದಾಗಲಿ ಬ್ರೋ ನಿಮಗೆ. ತುಂಬ ಚೆನ್ನಾಗಿ ಹೇಳಿದರೆ, ಇದರಿಂದ ತುಂಬ ಜನ ವಿಷಯ ಗೊತ್ತಾಯಿತು. ಇನ್ಮೇಲೆ ಜನ ಯಾವ ಥರ ಇರಬೇಕು, ಹಿಂಗಿರ್ಬೇಕೆಲ್ಲ ಸ್ವಲ್ಪ ಜನ ಚೇಂಜ್ ಆಗ್ತಾರೆ, ಕಲ್ತ್ಕೋತಾರೆ. ಬಟ್ <clears throat> ಇದೆಲ್ಲ ಒಂದು ಸೈಡ್ ಆದರೆ, ಇನ್ನೊಂದು ಈಗ ನಾವು ಇರೋ ಒಂದು ಬದುಕ್ತಿರೋ ಒಂದು ವ್ಯವಸ್ಥೆ ಹೆಂಗಪ್ಪ ಅಂದರೆ, ದುಡ್ಡಿರೋರಿಗೆ ಒಂದು, ದುಡ್ಡು ಇಲ್ದಿರೋರಿಗೆ ಒಂದು. ದುಡ್ಡಿರೋರು ಏನು ಮಾಡಿದ್ರು ನಡೆಯುತ್ತೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸವರು ಬಡವರು ಏನಾದ್ರು ಮಾಡಿದ್ರೆ ಅವ್ರಿಗೆ ಜೈಲು ಶಿಕ್ಷೆ ಪಕ್ಕ. ಅಮಾಯಕರು ಸಿಕ್ಕಿದ್ರೆ ಇವ್ನು ಮಾಡಿರೋ ಕೊಲೆನ ಇವನ್ ಮೇಲೆ ಹಾಕ್ಬಿಟ್ಟು ಇವನ್ನ ಒಳಗೆ ಕಳಿಸ್ತಾರೆ, ಅವ್ನಿಗೆ ಶಿಕ್ಷೆ ಕೊಡ್ತಾರೆ. ದುಡ್ಡಿರೋನು ಆರಾಮಾಗಿ ದುಡ್ಡು ಕೊಟ್ಬಿಟ್ಟು ಆಚೆನೇ ಬರ್ತಾರೆ. ಇದು ನಾನು ಬಾಯ್ಬಿಟ್ಟು ಏನು ಹೇಳಬೇಕಾಗಿಲ್ಲ. ಸೊ ನಿಮಗೂ ರಿಯಾಲಿಟಿ ಎಲ್ಲ ಗೊತ್ತು, ತುಂಬ ಕಡೆ ನೋಡಿರ್ತೀರಾ, ಅಕ್ಕಪಕ್ಕ ನಿಮ್ಮ ಮನೇಲಿ ಅಕ್ಕಪಕ್ಕ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಿಮ್ಮ ಊರಲ್ಲಿ ಇನ್ನೊಂದು ಮತ್ತೊಂದು ಕಡೆ ನಿಮಗೆಲ್ಲ ಆಗಿರುತ್ತೆ. ದುಡ್ಡಿದ್ರೆ ಹೆಂಗೆ ವರ್ಕ್ ಆಗುತ್ತೆ, ದುಡ್ಡಿಲ್ಲ ಅಂದರೆ ಹೆಂಗೆ ಬಲಿ ಆಗ್ತಾರೆ ಜನರು ಅಂತ. ಸೊ ಇದರಲ್ಲಿ ಮಾತಾಡೋಕ್ಕೆ ಏನಿಲ್ಲ ಗೈಸ್. ಈಗ ನಾವು ಎಷ್ಟೇ ಮಾತಾಡಿ ಸ್ಟೋರಿ ಹಾಕಿ ಸ್ಟೇಟಸ್ ಹಾಕಿದ್ರೆ, ಈಗ ಒಂದೊಂದು ಸ್ಟೇಟಸ್ ಒಂದು ಸ್ಟೋರಿ ಹಾಕ್ತೀನಿ, ಬರೀ ಅದು 24 ಗಂಟೆ ಮಾತ್ರ ಇರುತ್ತೆ, ಆಮೇಲೆ ಅದು ಹೋಗ್ಬಿಡುತ್ತೆ. ಆಮೇಲೆ ಜನರು ಅವ್ರ ಪಾಡಿಗೆ ನನ್ನ ಕೆಲಸ ನನಗೆ, ನಿನ್ನ ಕೆಲಸ ನಿನಗೆ. ಇವತ್ತು ಯಾರು ಸ್ಟೋರಿ ಸ್ಟೇಟಸ್ ಎಲ್ಲ ಹಾಕಿದ್ದೀರಾ ಅವರೆಲ್ಲ ಇವತ್ತು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ನಾವು ಕಂಪ್ಲೇಂಟ್ ಕೊಡ್ಬೋದು, ಶಿಕ್ಷೆ ಕೊಡೋಕ್ಕೆ ಅಂತ ಒಬ್ರು ಇರ್ತಾರೆ, ನಾವು ಕಂಪ್ಲೇಂಟ್ ಕೊಡ್ಬಾರ್ದು, ಅವ್ರನ್ನ ಹಿಡ್ಕೊಂಬಂದು ಜೈಲಿಗೆ ಹಾಕೋಕ್ಕೆ ಅಂತ ಒಬ್ರು ಇರ್ತಾರೆ. ಈ ವ್ಯವಸ್ಥೆ ಎಲ್ಲ ಅಲ್ಲಿಂದ ಸ್ಟಾರ್ಟ್ ಆಗಬೇಕು. ನಮ್ದೇನಿದ್ರು ಸ್ಟೇಟಸ್ ಹಾಕೋದು, ಜಸ್ಟಿಸು ನ್ಯಾಯ ಅಂತ ಓಡಾಡೋದು, ಪೊಲೀಸರು ಹೊಡೆದ್ರೆ ಹೊಡೆಸ್ಕೊಂಡು ಓಡೋಗೋದು, ಇಷ್ಟರಲ್ಲೇ ಮುಗ್ದೋಗ್ತೈತೆ. ಇದನ್ನೆಲ್ಲ ನಮ್ಮಂಥವರಿಂದ ಚೇಂಜ್ ಮಾಡೋದು ತುಂಬ ಕಷ್ಟ ಇದೆ ಗೈಸ್. ನಾವು ಒಂದು ವೀಡಿಯೋ ಮಾಡಿ ಹಾಕ್ಬಿಡ್ಬೋದು ಅಷ್ಟೇ. ನೆಕ್ಸ್ಟು ಅದನ್ನೆಲ್ಲ ಯಾರು ಮುಂದೆ ಬಂದು ಶಿಕ್ಷೆ ಕೊಡಿಸೋದಾಗಲಿ, ಅದು ದಾಖಲೆನ ಚೆಕ್ ಮಾಡಿ ಏನೇನು ಪ್ರಾಬ್ಲಮ್ ಆಗೈತೆ ಅಂತೆಲ್ಲ ಹೇಳೋದಾಗಲಿ, ಅದೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಕೈಯಲ್ಲಿರೋದು. ಸೊ ಇದ್ರ ಬಗ್ಗೆ ಏನು ಹೇಳೋಕ್ಕಲ್ಲ. ಪಾಪ ಈಗ ಅವ್ರು ಸಮೀರ್ ಅವ್ರು ವೀಡಿಯೋ ಮಾಡಿದ್ದಾರೆ, ಅವ್ರ ನಂಬರ್ ಲೀಕ್ ಮಾಡಿರಂತೆ, ಮನೆ ಅಡ್ರೆಸ್ಸಲ್ಲಿ ನೋಡಿ ಜೊತೆಲಿರೋರೇ ಇಂಥ ಕೆಲಸ ಮಾಡ್ತಾರೆ. ಓಕೆನಾ? ದುಡ್ಡು ಕೊಟ್ಟರೆ ಹಿಂಗಿರೋದು ಹಿಂಗೆ ದಬ್ಬಾಕ್ತಾರೆ, ಹಿಂಗಿರೋದು ಹಿಂಗೆ ದಬ್ಬಾಕ್ತಾರೆ, ಯಾರು ಹಿಂಗೆ ಬೇಕಾದ್ರೂ ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಪ್ರಪಂಚ ನಡೀತಿರೋದೇ ದುಡ್ಡಿಂದ. ಅದು ಬಿಟ್ಟು ಒಳ್ಳೆತನಕ್ಕೆ ಬೆಲೆ ಎಲ್ಲ ಇಲ್ಲ. ದುಡ್ಡಿದ್ರೆ ಬೆಲೆ, ಗಾಂಚಲಿ ತೋರಿಸಿದ್ರೆ ಬೆಲೆ, ಅಂಥವ್ರಿಗೆ ಈ ಕಾಲ ನಡೀತಾ ಇರೋದು ಹೊರತು ಯಾರಿಗಾರೋ ಒಬ್ರಿಗೆ ಅನ್ಯಾಯ ಆಗಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋಣ, ಅದಕ್ಕೆಲ್ಲ ಬೆಲೆ ಇಲ್ಲ ಗಾಯ್ಸ್. ಇದು ಎಲ್ಲಿಂದ ಬದಲಾಗಬೇಕು ಅಲ್ಲಿಂದನೇ ಬದಲಾಗಬೇಕು. ಬಟ್ ನಾವು ಮಾಡೋದನ್ನೆಲ್ಲ ಜನ ಮರ್ತ್ಬಿಡ್ತಾರೆ. ಒಂದು 5-6 ದಿನ ಆಗ್ತಿದ್ದಂಗೆ, ಏ ಹಿಂಗೊಬ್ರು ಯಾರೋ ವೀಡಿಯೋ ಮಾಡಿ ಫುಲ್ಲು ಇದು ಮಾಡಿದ್ರು ಕಣೋ, ಹಂಗೆ ಮಾಡಿದ್ರು ಕಣೋ, ಫುಲ್ಲು ಫೇಮಸ್ ಆದರು ಕಣೋ, ಫುಲ್ಲು ವೈರಲ್ ಆಯಿತು ಕಣೋ, ಹಂಗಾಯ್ತು ಕಣೋ, ಹಿಂಗಾಯ್ತು ಕಣೋ ಅಂತಾರೆ. ಅದಕ್ಕೆ ನ್ಯಾಯ ಮಾತ್ರ ಸಿಗಲ್ಲ. ನಿಮಗೂ ಗೊತ್ತಿರೋದೆ, ತುಂಬ ಕೇಸ್ಗಳಾಗೈತೆ ಹೆಣ್ಮಕ್ಳ ಮೇಲೆ ರೇಪಾಗಿ ಸತ್ತಿರೋರಿಗೆಲ್ಲ, ಸಾಯಿಸಿರೋರಿಗೆಲ್ಲ. ಈಗೆಲ್ಲ ಎಲ್ಲಿ ಸಿಕ್ಕೈತೆ ನ್ಯಾಯ? ಎಲ್ಲಿ ಸಿಕ್ಕೈತೆ? ಅವ್ರ ಮನೆಯವ್ರಿಗೆ ಏನು ಸಿಕ್ಕೈತೆ? ರೇಪ್ ಮಾಡ್ದ, ಸಾಯಿಸಿದ್ನ, ಜೈಲ್ಗೆ ಹೋದ್ನ, ಅವ್ನು ಯಾರೋ ಬಿಡಿಸ್ಕೊಂಬರ್ತಾನೆ, ಬಿಟ್ಟು ಕಳಿಸ್ಬಿಡ್ತಾರೆ. ಜೈಲಲ್ಲಿ ಶಿಕ್ಷೆ ಅನ್ಭೋಗ್ಸ್ತಾರೆ, ಬಿಟ್ಟು ಕಳಿಸ್ಬಿಡ್ತಾನೆ. ಸತ್ತೋಗಿರೋ ಹೆಣ್ಮಕ್ಳ ಮನೆ, ಆ ಹೆಣ್ಮಗು ಜೀವನ, ಆ ನೋವು ಯಾವುದು ಬದಲಾಗಲ್ಲ. ಏನಾದರೂ ಬದಲಾಗಬೇಕಂದ್ರೆ ಒಂದು ಒಳ್ಳೆ ಸ್ಟ್ರಾಂಗ್ ಆಗಿರೋ ಒಂದು ಕಾನೂನ ಜಾರಿಗೆ ತರಬೇಕು, ಬದಲು ಮಾಡಬೇಕು. ಅವ್ನು ರೇಪ್ ಮಾಡೋರ, ಕೊಲೆ ಮಾಡೋರ, ಇನ್ನೊಂದು ಮತ್ತೊಂದು ಏನೇ ಮಾಡಿದ್ರು ಒಂದೇ ಕಾನೂನು, ಒಂದೇ. ದುಡ್ಡಿದ್ರು ಒಂದೇ, ದುಡ್ಡಿಲ್ಲ ಅಂದ್ರೆ ಒಂದೇ ಗೈಸ್. ಆ ಥರ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಬದಲಾಯಿಸಿದ್ರೆ ಬದಲಾಗುತ್ತೆ. ಇಲ್ಲಾಂದರೆ ನಾವು ಎಷ್ಟೇ ಬಾಯಿ ಬಡ್ಕೊಂಡು, ಎಷ್ಟೇ ಇನ್ವೆಸ್ಟಿಗೇಷನ್ ಮಾಡಿ, ಎಷ್ಟೇ ವೀಡಿಯೋ ಮಾಡಿ, ಏನೇ ಮಾಡೋಕ್ಕೋದ್ರೂ ಏನು ಮಾಡೋಕ್ಕಾಗಲ್ಲ. ನಾನು ಏನಕ್ಕೆ ಹಿಂಗೆ ಹೇಳ್ತಾನೆ ಅಂತ ಅನ್ಕೋಬೋದು, ಬಟ್ ಇದೇ ಸತ್ಯ. ಇವಾಗ ನೋಡಿ, ಪಾಪ ಅವರು ವೀಡಿಯೋ ಮಾಡಿದ್ದಾರೆ, ಅವ್ರ ಮೇಲೆ ನೋಟಿಸ್ ಬಂದಿದೆಯಂತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗೈತೆ. ನಾಳೆ ದಿನ ಅವ್ರ ಮನೆ ಹತ್ರ ನಾನಿದ್ದೀನಿ ನಾನಿದ್ದೀನಿ ಅಂತ ಯಾರೂ ಹೋಗೋಕ್ಕಾಗಲ್ಲ. ಯಾಕೆಂದರೆ ಅವ್ರವ್ರ ಕೆಲಸದಲ್ಲಿ ಜನ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ವೀಡಿಯೋ ಮಾಡ್ಬೇಕಾದ್ರೆ ನಾನು ಅಷ್ಟೇ, ವೀಡಿಯೋ ಮಾಡಿ ನೀವು ಸೂಪರ್ ಸಖತ್ ಅಂತ ಹೇಳ್ಬೋದು. ನಾಳೆ ದಿನ ನಮ್ಮ ಮನೆ ಹತ್ರ ಬನ್ನಿ, ಹಿಂಗೆ ಕಷ್ಟ ಬಂದ್ಬಿಟ್ಟೈತೆ, ಹಿಂಗೆಲ್ಲ ಪೊಲೀಸವ್ರು ಬಂದವರು, ಅವ್ರು ಬಂದವರು, ಇವ್ರು ಬಂದವರು ಅಂತಂದರೆ ಯಾರೂ ಬರೋಲ್ಲ. ಎಲ್ಲ ಅವ್ರವ್ರ ಕೆಲಸ ಅವ್ರವ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಇದು ನಾವಿರೋ ಒಂದು ವ್ಯವಸ್ಥೆ. ನೀವು ನನ್ನ ಈ ಕಮೆಂಟಲ್ಲಿ ಬೈದರೂ ಪರವಾಗಿಲ್ಲ, ಬಟ್ ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ನಾನು ಮಾತಾಡಿದ್ದೀನಿ ನಿಮ್ಗೆ ನಿಜ ಅನ್ಸಿದ್ರೆ ಕರೆಕ್ಟ್ ಅಂತನ್ನಿ, ಇಲ್ಲ ಅಂತಂದರೆ ಬುದ್ಧಿ ಹೇಳಿ. ಬಟ್ ಹೋರಾಟ ಇರಬೇಕು, ಹೋರಾಟ ನಡೀತಾ ಇದೆ, ಬಟ್ ಅದಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಗೈಸ್, ಎಲ್ಲೂ ಸಿಗ್ತಾ ಇಲ್ಲ. ಅದೇ ಈ ಕೆಲಸ ಒಬ್ಬರು ಬಡವ ಯಾರು ಮಾಡಿದಿದ್ರೆ ತಗೊಂಡೋಗಿ ಜೈಲಿಗೆ 10 ವರ್ಷ 20 ವರ್ಷ ಆಗ್ತಾಯಿದ್ರು. ದುಡ್ಡಿರೋರು ಮಾಡಿದ್ರೆ ಅದೆಲ್ಲ ಕಾನೂನಲ್ಲಿ ಹೆಂಗಾರ ಮಾಡಿ ಆಚೆ ಬಂದ್ಬಿಡ್ತಾರೆ ಅವರು. ಎಷ್ಟೊಂದು ಎಕ್ಸಾಂಪಲ್ಸ್ ನಿಮಗೂ ಗೊತ್ತಿರುತ್ತೆ. ಅದಕ್ಕೆ ನಾನು ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಗೈಸ್, ಎಲ್ಲ ಗೊತ್ತಿರುತ್ತೆ, ಏನು ಮಾತಾಡ್ತೀರಾ? ಬಟ್ ಸಮೀರ್ ಅವ್ರು ಮಾಡಿರೋದು ಮಾತ್ರ ಒಳ್ಳೆ ಕೆಲಸ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಬಟ್ ಈ ಥರ ಇನ್ನೂ ಎಷ್ಟೇ ಮಾಡಿದ್ರು ಸರ್ಕಾರದ ಕೈಲಿರೋದು, ಗೌರ್ಮೆಂಟ್ ಕೈಲಿರೋದು. ಅವ್ರು ಯಾರು ಖಡಕ್ಕಾಗಿರೋ ಆಫೀಸರ್ಸ್ ಬಂದು ಇನ್ವೆಸ್ಟಿಗೇಷನ್ ಮಾಡಿಸಿ, ನೀನು ಎಂಥವನೇ ಆಗಿರೋ ಗುರು, ನೀನು ತಪ್ಪು ಮಾಡಿ ಸಾಬೀತಾಯ್ತಾ ಹೋಗ್ತಾ ಇರ್ಬೇಕು ಒಳಗಡೆ, ಇಲ್ಲ ಸುಮ್ಮನಿರ್ಬೇಕು. ಆ ಥರ ಒಂದು ವ್ಯವಸ್ಥೆ ಬರಬೇಕು. ಅದು ನಮ್ಮ ಭಾರತದಲ್ಲಿ ಸದ್ಯಕ್ಕೆ ನಡೀತಾ ಇಲ್ಲ ಗೈಸ್, ತುಂಬ ಕಮ್ಮಿ ನಡೀತಾ ಇದೆ, ತುಂಬ ಕಮ್ಮಿ. ಸೊ ಅದಕ್ಕೆ ನನಗೇನು ಮಾತಾಡೋಕ್ಕೆ ಇಷ್ಟ ಆಗಿರಲಿಲ್ಲ, ಬಟ್ ಇದು ನನ್ನ ಮನಸ್ಸಲ್ಲಿತ್ತು, ಇದು ಈ ಥರ ಎಲ್ಲ ನಡೀತೈತೆ ನಿಮ್ಗೆ ಹೇಳಬೇಕು ಅಂತ. ನಿಮ್ಗೇನಂತ ಕಮೆಂಟ್ ಮಾಡಿ. ಅಷ್ಟೇ ಗಾಯ್ಸ್, ಇನ್ನೇನಿಲ್ಲ. ಕರೆಕ್ಟ್ ಅಂದರೆ ಕರೆಕ್ಟ್ ಅಂತ ಹಾಕಿ, ತಪ್ಪಂದರೆ ತಪ್ಪಂತ ಹಾಕಿ. Thank you. Sameer ಅವ್ರಿಗೆ ಒಳ್ಳೇದಾಗಲಿ. ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಿ ಬ್ರೋ, ಒಳ್ಳೇದಾಗಲಿ. ನೀವು ಮಾಡಿರೋ ವೀಡಿಯೋ ಅಟ್ಲೀಸ್ಟ್ ಏನಾದರೂ ಬದಲಾಗುತ್ತೇನೋ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಬದಲಾದರೆ ತುಂಬಾ ಖುಷಿ. ನೋಡೋಣ ಏನಾಗುತ್ತೆ ಅಂತ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಓಕೆ ಗಾಯ್ಸ್, ಇದೇನಪ್ಪ ಚಿಕನ್, ನನಗೆ ಮರ್ತೇ ಹೋಯ್ತು ಅದು ಏನೇನು ಹೇಳಿದ್ರಿ ಅವ್ರ ಹೆಸರು, ಗ್ರೇವಿ ಚಿಲ್ಲಿ ಚಿಕನ್ ಫ್ರೈ ಅಂತ ಅನ್ಬಿಟ್ಟು.
ನಾನೇನು ಮಗು ಚಿಲ್ಲಿ ಚಿಕನ್ ಸಾಂಬಾರ್ ಅಂದೆ.
ಹಾಂ.
ಚಿಲ್ಲಿ ಚಿಕನ್ ಸಾಂಬಾರು ಯಾಕೆ ಮಾಡ್ತಾನೆ?
ನಿಮ್ಮಪ್ಪ ಚಿಲ್ಲಿ ಚಿಕನ್ ಗ್ರೇವಿ ಅಂತ.
ಇದೇನು ಇದು ಮತ್ತೆ ಚಿಕನ್ ಸಾಂಬಾರು ಮಾಡ್ಬಿಟ್ಟು ಏನೋ ಹೆಸರು ಹೇಳ್ತಾ ಇದ್ದೀರಾ?
ಹ್ಞೂ, ಅದೇ ಚಿಕನ್ ಸಾಂಬಾರ್. ನೋಡು.
ನಿಮ್ಮ ಮಾತು ಕೇಳ್ಕೊಂಡು ವೀಡಿಯೋದಲ್ಲಿ ನಮ್ಮಮ್ಮ ಹಂಗೆ ಮಾಡ್ತಾರೆ, ನಮ್ಮಪ್ಪ ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು ಚಿಕನ್ ಸಾರು ಮಾಡ್ಬಿಟ್ಟು ಏನೇನೋ ಹೆಸರು ಇಟ್ಬಿಟ್ರೆ.
ಇಲ್ಲ ಮಗನೇ, ಅದು ಚಿಲ್ಲಿ ಚಿಕನ್ ಇದಿತ್ತು, ಅದು ಪೌಡ್ರು, ಅದು ಹಾಕಿದ್ರಿ.
ಮಗು, ಚಿಲ್ಲಿ ಚಿಕನ್ ಸಾಂಬಾರು ಯಾರು ಮಾಡ್ತಾರೆ?
ವಾವ್, ಚಿಕನ್.
ಚಿಲ್ಲಿ ಚಿಕನ್ ಗ್ರೇವಿ ಮಾಡೋದು.
ಅಲ್ಲ, ಅಯ್ಯೋ ಗಣೇಶ, ಹೊಟ್ಟೆ ಗಣೇಶ, ಅದು ಚಿಕನ್ ಸಾಂಬಾರು ತಾನಪ್ಪ ಅದು.
ಯಾವುದು?
ಅದು
ಚಿಲ್ಲಿ ಚಿಕನ್ ಮಸಾಲೆ ಹಾಕಿರೋದು ಅದಕ್ಕೆ.
ಹಾಂ, ಅದೇನು ಶಿವ ಏನು ಪಾಡೋ.
ಹಾಂ, ಇನ್ನೇನು?
ಆಯ್ತು, ಒಟ್ಟಿನಲ್ಲಿ ಏನೋ ಮಾಡವ್ರೆ, ಚಿಕನ್ ಹಾಕ್ಬಿಟ್ಟು ಚಿಲ್ಲಿ ಚಿಕನ್ ಪ್ಯಾಕೆಟ್ ಮಸಾಲೆ ಹಾಕ್ಬಿಟ್ಟು ಏನೋ ಒಂದು ಮಾಡವ್ರೆ. ಏನಂತ ಗೊತ್ತಿಲ್ಲ, ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳ್ತೀನಿ. ಚೆನ್ನಾಗಿದ್ರೆ ಹಿಂಗೆ ಮಾಡೋದು ಅಂತ ಹೇಳ್ತೀನಿ.
ಏನು ಅಂತ ಮಾಡಿಲ್ಲ, ಮಾಡಿರೋದನ್ನೇ ಮಾಡಿರೋದು.
ನಾವು ಡಿಫ್ರೆಂಟಾಗಿ ಮಾಡಿರೋದು, ಡಿಫ್ರೆಂಟಾಗಿ
ಅವ್ರಿಗೂ ಗೊತ್ತು. ಡಿಫ್ರೆಂಟ್ ಡ್ಯಾನಿ.
ಡಿಫ್ರೆಂಟ್ ಏನಿ.
ಚಿಲ್ಲಿ ಚಿಕನ್ ಪೌಡ್ರ್ ಹಾಕಿ,
ಹಾಂ,
ಪೇಸ್ಟ್ ಹಾಕಿರೋದು.
ಪೇಸ್ಟ್ ಹಾಕಿ, ಮತ್ತು ಕಾಯಿ ಅದೆಲ್ಲ ಕಡಲೆ ಎಲ್ಲ ಹಾಕಿ ರುಬ್ಬಾಕಿ.
ಮಾಡಿರೋದು ಕಾಯಿ ಕಡಲೆ ರುಬ್ಬಾಕಿ ಮಾಡಿರೋದು. ಕಾಯಿ ಕಡಲೆ ಚಕ್ಕೆ ಎಲ್ಲ ಹಂಗೆ ಶುಂಠಿ ಬೆಳ್ಳುಳ್ಳಿ.
ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ, ಫಸ್ಟ್ ಟೈಮ್ ಮಾಡಿದ್ದು, ಅದು ಯಾಕೆ ಮಾಡೋಣ ಅಂತ.
ಅದೇ ಕಾಯ್ತು ಹೇಳ್ತಾ ಇದ್ದೀನಿ, ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ.
ಹ್ಞೂ,
ನಾನು ತಿಂದ್ಬಿಟ್ಟು ಸತ್ಯನ ಹೇಳ್ತೀನಿ, ಚೆನ್ನಾಗಿತ್ತು ಅಂತಂದರೆ ರೆಸಿಪಿ ಒಂದು ಮಾಡ್ಸಾಕ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತೀನಿ.
ಇಲ್ಲ, ನೀನು ತೋರ್ಸ್.
ಡಿಫ್ರೆಂಟ್ ಡ್ಯಾನಿ ಸಾಂಬಾರು ಇದು.
ಹ್ಞೂ, ಒಂದೇ ಥರ ಮಾಡಿ ಮಾಡಿ ಬೋರಾಗಿರುತ್ತಲ್ಲ, ಈ ಥರ ಮಾಡೋಣ ಅಂತ ನಿಮ್ಮಪ್ಪ ನಾವು ಐಡಿಯಾ ಮಾಡಿದ್ರಿ, ಸರಿನಾ?
ಹಾಂ, ಹಾಕ್ರಿ ಪೀಸು,
ನೆಕ್ಸ್ಟ್ ನನಗೆ
ಅಷ್ಟು ಹಾಕೊಂಡೋಗ ಇದ್ದಿದ್ದಷ್ಟು.
ಸಾರು ಬೇಕಪ್ಪ?
ಚೂರೇ ಚೂರು ಹಾಕು. ನಮ್ಮ ಮನೇಲಿ ಏನು ಕೊಟ್ಟರು ಸಾಕು ಅಂತೀನಿ, ಚಿಕನ್ ಹಾಕ್ರೆ ಸಾಕು ಅನ್ನಲ್ಲ.
ಸಾರು ಹಾಕು, ಸಾರು ಹಾಕು.
ಈರುಳ್ಳಿ ತಗೊಬನ್ನಿ. ಹೆಂಗೈತಪ್ಪ?
ಸೂಪರ್ ಆಗದ.
ಪಕ್ಕಾ?
ನೀನು ತಿಂದ್ಬಿಟ್ಟು ಹೇಳ್ಬೇಕು.
ಸರಿ ಆಯ್ತು, ಈರುಳ್ಳಿ ತಗೋಬಾ. ಗೈಸ್ ಈಗ ಇದೆ, ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳ್ತೀನಿ ರೀ. ಓಕೆ ಗೈಸ್, ಇದ್ರ ಹೆಸರೇ ಮರ್ತೋಯ್ತು ನನಗೆ.
Chilli chicken.
Chilli chicken sambar, chilli chicken gravy. ಸಿಗ್ತಲ್ಲ ಸಿಗ್ತಲ್ಲ, ಸಿಗುತ್ತೆ ಸಿಗುತ್ತೆ, ರುಚಿ ಸಿಗುತ್ತೆ.
ಏನಪ್ಪ,
ಸಾರು ಸಾರು ಹಾಕತ್ತೀನಿ ನಿಮ್ಮ ಮಡಿ ಇಟ್ಕೊಂಡು.
ಹೆಂಗೈತೆ ಟೇಸ್ಟ್? ಮುಖ ಗಿಖ ಹೆಂಗೆ ನೋಡ್ತಿದ್ಯಾ?
ಸೂಪರ್.
ಹೌದಾ? ನಿಜನಾ?
ಗೈಸ್, ವೀಡಿಯೋ ಎಲ್ಲ ಮಾಡಿ ತೋರ್ಸೋ ಅಂತ ಅಷ್ಟೇನು ಚೆನ್ನಾಗಿಲ್ಲ,
ಹೌದಾ?
ತಿನ್ಬೋದಷ್ಟೇ. ವೀಡಿಯೋ ಮಾಡ್ಕೊಂಡು ನೀವೆಲ್ಲ ಮಾಡೋದೇನಿಲ್ಲ. ಓಕೆ, ಚೆನ್ನಾಗಿ ಮಾಡೋರೆ,
ಏ, ಅರ್ಜೆಂಟಿಗೆ ಮಾಡ್ಕೊಳ್ಳೋದು.
ಅರ್ಜೆಂಟಿಗೆ ಮಾಡ್ಕೊಳ್ಳೋರು ಮಾಡ್ಕೋಬೋದು.
ಹಾಂ.
ಬಟ್ ನಮ್ಮಮ್ಮ ನಾರ್ಮಲಾಗೆಲ್ಲ ಮಾಡ್ತಿತ್ತಲ್ಲ ಟೇಸ್ಟು, ಆ ಥರ ಇಲ್ಲ. ಉಪ್ಪು ಖಾರ ಎಲ್ಲ ಸ್ವಲ್ಪ ಕಮ್ಮಿ ಐತೆ, ಮೈಲ್ಡ್ ಆಗೈತೆ, ಜಾಸ್ತಿ ಏನಿಲ್ಲ. ಓಕೆ, ಪೀಸ್ ಒಂದು ಟ್ರೈ ಮಾಡ್ಬಿಡ್ತೀನಿ ಇಲ್ಲಿ.
ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಲ್ಲ.
ನಾನು ಯಾವಾಗ ಹೇಳೋದು ಗೈಸ್, ಸತ್ಯ ಹೇಳ್ತೀನಿ ಅಂದೆ, ಸತ್ಯನೇ ಹೇಳೋದು ನಾನು. ನನ್ನ ಮನೆಯವರಾಗಲಿ ಯಾರ್ಯಾರಾಗಲಿ, ಚೆನ್ನಾಗೈತೆ ಚೆನ್ನಾಗೈತೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ. ಇದು ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. Thank you. ಊಟ ಮಾಡಿದ್ಮೇಲೆ ಸಿಗ್ತೀನಿ. ಇವರೆಲ್ಲ ಕೊಟ್ಟಿದ್ದು ಬಿಲ್ಡಪ್ ಹೆಂಗೆ ಇರುತ್ತೆ ಅನ್ಕೊಂಡೆ, ಚೆನ್ನಾಗಿಲ್ಲ ಗೈಸ್.
ಹೋಗು ನಾಯಿ.
ಬೈದೆ ನೋಡಿ, ಚೆನ್ನಾಗಿಲ್ಲ ನಾಯಿ ಅಂತ ಹೇಳಿ ರೆಕಾರ್ಡ್ ಆಯಿತು. ಸತ್ಯಕ್ಕೋಸ್ಕರ ಬದುಕಿರೋದು ನನ್ನ ಹೋರಾಟ, ಹುಟ್ಟು ಹೋರಾಟಗಾರ ನಾನು ಹಾಕಿಲ್ಲ.
ಹೋಗು ನಾಯಿ, ಸುಳ್ಳು ಹೇಳ್ತಾನೆ.
ಹೇಳ್ಬೇಕು ಆನೆಸ್ಟ್ ರಿವ್ಯೂ. ಹೇಳು, ನಾನು ಹೇಳಿ ಕರೆಕ್ಟ್ ಆಯ್ತಾ?
ಟೇಸ್ಟ್ ಚೆನ್ನಾಗೈತೆ, ಸ್ವಲ್ಪ ಉಪ್ಪು ಖಾರ ಕಮ್ಮಿ ಅದಕ್ಕೆ.
ಉಪ್ಪು ಖಾರನೇ ಇಲ್ಲ ಅಂದರೆ ಟೇಸ್ಟ್ ಹೆಂಗೆ ಚೆನ್ನಾಗಿರುತ್ತೆ?
ಹ್ಞೂ.
ಉಪ್ಪು ಖಾರ ಥರ ಟೇಸ್ಟ್ ಕೊಡೋದು,
ಹ್ಞೂ, ಉಪ್ಪು ಖಾರ ಹಾಕಿದರೆ ಟೇಸ್ಟ್ ಇರಲ್ಲ.
ಒಳ್ಳೆ ಟೇಸ್ಟ್ ಇಲ್ಲ.
ಇವಾಗಿಲ್ಲ ಉಪ್ಪು ಖಾರ.
ಇದು ಉಲ್ಟಾ ಪಲ್ಟಾ ಮಾತಾಡ್ಬೇಡ. ಇವಾಗ ಹೆಂಗೈತೆ, ಟೇಸ್ಟ್ ಇಲ್ಲ.
ಅದೇ ಒಂಚೂರು ಉಪ್ಪು ಒಂಚೂರು ಖಾರ ಹಾಕಿದ್ರೆ ಕರೆಕ್ಟಾಗೈತೆ.
ಒಪ್ಕೊಳ್ಳಲ್ವಲ್ಲ ನೀವು ಹೆಂಗಸ್ರು.
ಏ, ಉಪ್ಪು ಖಾರ ಕಮ್ಮಿ ತಿನ್ನೋದು ಸರಿಯಾಗಿದೆ ಅಂತ ಹೇಳು.
ಹಾಂ ಹಾಂ.
ನೀನಿನ್ನ ಸೂಪರ್ ನೀನು. ಓಕೆ ಗಾಯ್ಸ್, ಇದಿಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನಿಸ್ತು ಸೌಜನ್ಯ ಅವರ ಕೇಸು. ಆ್ಯಕ್ಚುಲಿ ಪಾಪ ನನಗೆ ಆ ಹುಡುಗಿನ ನೋಡಿದ್ರೇ ಒಂಥರ ಮನ್ಸಿಗೆ ನೋವಾಗುತ್ತೆ. ಪಾಪ ಎಷ್ಟು ಇನ್ನೋಸೆಂಟ್ ಹುಡುಗಿ. ಆ ಹುಡುಗಿ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಆ ಹುಡುಗಿ ಎಂಥ ಹುಡುಗಿ ಅಂತ. ಯೂಶ್ವಲಿ ನಾವು ಧರ್ಮಸ್ಥಳಕ್ಕೆಲ್ಲ ಹೋಗ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು ತುಂಬ ಜನ, ನಾವು ನೇತ್ರಾವತಿ ನದಿ ಕಡೆ ಹೋಗ್ತಿರಲ್ಲ, ಅಲ್ಲಿ ಲೆಫ್ಟ್ ಸೈಡಲ್ಲಿ ಸೌಜನ್ಯ ಅವರ ಮನೆಗೆ ದಾರಿ ಅಂತ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ಸರಿನಾ? ಅದೆಲ್ಲ ನೋಡಿದಾಗ ಪಾಪ ಹುಡುಗಿ ದಿನ ಅದೇ ರೋಡಲ್ಲೇ ಓಡ್ತಾ ಇದ್ದು ಬರ್ತಾಯಿದ್ದು, ನೇತ್ರಾವತಿ ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊತಾ ಇದ್ದು ನಡ್ಕೊಂಡು ಹೋಗ್ತಾಯಿದ್ರು. ಅವ್ರ ಮನೆ ಡೆಡ್ ಎಂಡ್ ಗಂಟ ನಾವು ಹೋಗಿದ್ರಿ ಒಂದ್ಸಲಿ ಕಾರಲ್ಲಿ, ಆ ಬೋರ್ಡ್ ನೋಡ್ಬಿಟ್ಟು. ಒಂದು ಚಿಕ್ಕ ಮನೆ ಪಾಪ ಅವ್ರದ್ದು ಲಾಸ್ಟಲ್ಲಿ ಇರೋದಲ್ಲಿ. ಅದೆಲ್ಲ ನೋಡಿದಾಗ ಅಯ್ಯೋ ಅನ್ಯಾಯವಾಗಿ ಒಂದು ಪ್ರಾಣನ ಬಲಿ ಕೊಟ್ಟು ತೆಗೆದ್ಬಿಟ್ರಲ್ಲ ಅಂತ ಅನಿಸುತ್ತೆ, ಒಂಥರ ನೋವಾಗುತ್ತೆ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗೈಸ್.
ಆಗುತ್ತೆ, ಅವಾಗಲೇ ಸಂಕಟ ಐತೆ.
ಬಟ್ ಪಾಪ ಸಮೀರ್ ಅವ್ರು ಮಾಡಿರೋ ವೀಡಿಯೋಯಿಂದಾದರೂ ಅವ್ರಿಗೊಂದು ನ್ಯಾಯ ಸಿಗಲಿ ಅಂತ ಮಂಜುನಾಥ ಸ್ವಾಮಿ ಹತ್ರ ನಾವು ಕೇಳ್ಕೊಳ್ಳೋಣ.
ಫೋನ್ ಮಾಡಿ ಬಂದ್ರೆ ಬರೀತೀಯ.
ಒಳ್ಳೇದಾಗಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ. ಪಾಪ ಇನ್ನೇ ನಾವು ಎಷ್ಟೇ ಪಡ್ಕೊಂಡ್ರು ಹೆಣ್ಮಗಳು ವಾಪಸ್ ತರೋಕ್ಕಾಗಲ್ಲ ಗೈಸ್, ಅಷ್ಟೇ ಬೇಜಾರಾಗುತ್ತೆ ಅದ್ರ ಬಗ್ಗೆ. ಅದಕ್ಕೋಸ್ಕರನೇ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇರಲಿಲ್ಲ. ನನಗೆ ಸ್ವಲ್ಪ ಎಮೋಷ್ನಲ್ ಸೆಂಟಿಮೆಂಟ್ ಜಾಸ್ತಿ, ಅದು ಯಾರೇ ಆಗಿದ್ರು. ಬಟ್ ಮಾತಾಡೋಕೆ ಹೋಗಿರಲಿಲ್ಲ. ಬಟ್ ಇದು ಹೇಳಬೇಕು ಅನ್ನಿಸ್ತು ವ್ಯವಸ್ಥೆ ಬಗ್ಗೆ ಅಷ್ಟೇ. ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ ಗೈಸ್. ನಿಮ್ಗೆ ಏನನ್ಸ್ತು ಅಂತ ಹೇಳಿ, ನಾನು ಮಾತಾಡಿದ್ದು ಕರೆಕ್ಟ್ ಅಂದರೆ ಕರೆಕ್ಟ್ ಅಂತೇಳಿ, ತಪ್ಪಂದರೆ ತಪ್ಪಂತೇಳಿ, ಯಾವುದೇ ಕಾರಣಕ್ಕೂ ಇದು ಮಾಡಿಬಿಡಿ. ಕರೆಕ್ಟ್ ಗುರು ಕರೆಕ್ಟ್, ತಪ್ಪ ಗುರು ತಪ್ಪು ಅಷ್ಟೇ, ಸರಿನಾ? ನನಗೂ ಒಂದು ನಾನು ಮಾತಾಡಿದ್ರ ಬಗ್ಗೆ ನನಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿವರೆಗೂ bye, take care, love you all, tata.